ನಮಸ್ಕಾರ ಕಳೆದ ಸಂಚಿಕೆಯಲ್ಲಿ ನಾವು ಫೇಸ್ ಕೇರ್ ಹೇರ್ ಕೇರ್ ಮತ್ತು ಲೆಗ್ ಕೇರ್ ಹ್ಯಾಂಡ್ ಕೇರ್ ಬಗ್ಗೆ ನಾವು ತಿಳ್ಕೊಂಡ್ವಿ ಇಂದಿನ ಎಪಿಸೋಡಲ್ಲಿ ಇದರ ಮತ್ತಷ್ಟು ಉಳಿದ ಭಾಗಗಳನ್ನು ನೋಡ್ತಾ ಹೋಗೋಣ ನಮ್ಮ ಕೈಗಳೆಲ್ಲ ತುಂಬ ಟ್ಯಾನ್ ಆಗಿದೆ ನಾವು ಮನೇಲಿದ್ರೂ ಏನೇ ಹಚ್ಕೊಂಡ್ರು ಟ್ಯಾನ್ ಆಗಿಬಿಡತ್ತೆ ಅಂತ ಹೇಳ್ತಾರೆ ಸೊ ಇವಾಗ ನಮಗೆ ಗೊತ್ತು ಯು ರೇಸಿಂದ ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಸೊ ಕೈಗೋಸ್ಕರ ನಾನು ಇನ್ನೊಂದು ಲೋಷನ್ ಹೇಳ್ತಾ ಹೋಗ್ತೀನಿ ಇದಕ್ಕಾಗಿ ಒಂದು ಸ್ಪ್ರೇ ಬಾಟ್ಲು ಬೇಕಾಗುತ್ತೆ ஸ்பிரே பாடல்கே ஃபஸ்ட்டு நான் வந்து மிஷ்ணான பௌலில் ரெடி மாணோணா இதற்கு ஒன்று நாலு ஸ்பூனு க்ளீசரின் பார்த்து மத்திய அதே நாலு ஸ்பூனு ரோஸ் வாட்டர் பேக்கி அர் நிம்பு மத்திய ஆலம் ಅಲಂ ಪೌಡರ್ ಅಂತ ನಾನು ಏನು ಹೇಳಿದೆ ಅದನ್ನು ಹಾಕಬೇಕಾಗತ್ತೆ ಮತ್ತು ಅರ್ಧ ಚಮಚ ವಿಟಮಿನ್ ಇ ಆಯಿಲ್ ಹಾಕಬೇಕಾಗತ್ತೆ ಇದಿಷ್ಟನ್ನು ನಾವು ಮಿಕ್ಸ್ ಮಾಡಿಕೊಂಡು ಮತ್ತೆ ಸ್ವಲ್ಪ ಜೆಲ್ ಇದಿಷ್ಟನ್ನು ನಾವು ಮಿಕ್ಸ್ ಮಾಡಿಕೊಂಡು ಬೌಲಲ್ಲಿ ಅದನ್ನು ನಾವು ಸ್ಪ್ರೇ ಬಾಟ್ಲಿಗೆ ಹಾಕಿ ಡೈಲಿ ಮಲಗುವಾಗ ಇದನ್ನು ಕೈಗೆ ಅಥವಾ ಪೂರ್ತಿ ಕೈಗೆ ಅಥವಾ ಹ್ಯಾಂಡ್ಸ್ಗೆ ಫುಲ್ ನಾವು ಅಪ್ಲೈ ಮಾಡಿ ಮಲ್ಕೊಳ್ಳೋದ್ರಿಂದ ಡಿಸ್ಕಲರೇಷನ್ ಆಗಿರೋ ಕೈಗಳು ಕೂಡ ನಮಗೆ ಒಳ್ಳೆ ಕಲರ್ ಬರ್ತಾ ಹೋಗುತ್ತೆ ಈಗ ಮುಖದ ಮೇಲೆ ಬೇಡವಾದ ಕೂದಲನ್ನು ಹೇಗೆ ತೆಗೀಬೇಕು ಅನ್ನೋದ್ರ ಬಗ್ಗೆ ನೋಡೋಣ ಇದಕ್ಕಾಗಿ ನಾವು ಓಟ್ಸ್ ಮನೆಯಲ್ಲಿ ಎಲ್ಲರ ಮನೇಲಿ ಓಟ್ಸ್ ಇದ್ದೇ ಇರುತ್ತೆ ಈ ಓಟ್ಸ್ನ ಒಂದು ಸ್ವಲ್ಪ ಪುಡಿ ಮಾಡಿ ಎತ್ತಿಟ್ಕೋಬೇಕು ಇದಕ್ಕೆ ಒಂದು ಸ್ಪೂನ್ ಹನಿ ಮಿಕ್ಸ್ ಮಾಡಿ ಅದ್ರ ಜೊತೆಗೆ ನಿಂಬೆಹಣ್ಣು ನಿಂಬೆಹಣ್ಣು ಕೂಡ ಇದರಲ್ಲಿ ಆಸ್ಟ್ರಿಜೆಂಟ್ ಅಂಶ ಇರುತ್ತೆ ಮತ್ತು ಹನೀಲಿ ನಮಗೆ ಬ್ಲೀಚಿಂಗ್ ಏಜೆಂಟ್ ಸಿಗುತ್ತೆ ಸೊ ಇದನ್ನು ನಾವು ಏನು ಮಾಡ್ಬೋದು ಮಿಕ್ಸ್ ಮಾಡಿಕೊಂಡು ಮುಖನ ಕಡಲೆ ಹಿಟ್ಟಿಂದ ತೊಳೆದು ಆಮೇಲೆ ಇದನ್ನು ಪ್ಯಾಕ್ ಥರ ಮುಖಕ್ಕೆ ಹಚ್ಕೋಬೇಕು ಹಚ್ಕೊಂಡು ಒಂದು ಇಪ್ಪತ್ತು ನಿಮಿಷ ಆದಮೇಲೆ ನಮಗೆ ಮುಖ ಒಣಗಿದೆ ಅಂತ ಅನ್ಸಿದ್ಮೇಲೆ ಸ್ಕ್ರಬ್ ರೀತಿಲಿ ಇದನ್ನು ಉಜ್ಜಬೇಕು ಸ್ಕ್ರಬ್ ರೀತಿಲಿ ಇದನ್ನು ಉಜ್ಜಿದಾಗ ಇದು ನ್ಯಾಚುರಲ್ ಬ್ಲೀಚಿಂಗ್ ಏಜೆಂಟಾಗಿ ವರ್ಕ್ ಆಗುತ್ತೆ ನಿಮ್ಮ ಮುಖದ ಮೇಲಿನ ಕೂದಲು ಕ್ರಮೇಣ ಉದುರೋಕ್ಕೆ ಸ್ಟಾರ್ಟ್ ಆಗುತ್ತೆ ಹೀಗೆ ಇದನ್ನು ಒಂದು ವಾರ ಯೂಸ್ ಮಾಡ್ತಾ ಬಂದರೆ ನಿಮ್ಮ ಮುಖದ ಮೇಲೆ ಬೇಡವಾದ ಕೂದಲು ಕಪ್ಪಿಂದ ಒಂದು ಸ್ವಲ್ಪ ಗೋಲ್ಡನ್ ಕಲರ್ಗೆ ಟರ್ನ್ ಆಗೋಕೆ ಸ್ಟಾರ್ಟ್ ಆಗುತ್ತೆ ಸೊ ಮುಖದ ಮೇಲೆ ಕೂದಲಿದ್ರೂ ಅದನ್ನು ನಿಮಗೆ ಕಾಣಿಸೋದಿಲ್ಲ ಅಂದರೆ ಟ್ರಾನ್ಸ್ಪೆರೆನ್ಸಿ ಬರುತ್ತೆ ಮತ್ತು ನ್ಯಾಚುರಲ್ ಆಗಿ ಇದು ಬ್ಲೀಚ್ ಆಗ್ತಾ ಹೋಗುತ್ತೆ ಮತ್ತು ಇದಕ್ಕಾಗಿ ಇನ್ನೊಂದು ಪೀಲ್ ಆಫ್ ಮಾಸ್ಕ್ ಹೇಳ್ತಾ ಹೋಗ್ತೀನಿ ಈ ಸೂಪರ್ ಮಾರ್ಕೆಟಲ್ಲಿ ಅಥವಾ ಅಮೆಝಾನಲ್ಲಿ ನಿಮಗೆ ಅಗರ್ ಅಗರ್ ಅಂತ ಹೇಳ್ತಾರೆ ಅಂದರೆ ಜೆಲಾಟಿನ್ ಪೌಡರ್ ಈ ಜೆಲಾಟಿನ್ ಪೌಡರ್ನ ತಂದಿಟ್ಕೋಬೇಕು ಇದಕ್ಕಾಗಿ ಹಸಿ ಹಾಲು ಹಸಿ ಹಾಲ್ಗೆ ನಾವು ಒಂದು ಸ್ಪೂನ್ ಜಲಾಟಿನ ತೊಗೋಬೇಕಾಗತ್ತೆ ಈ ಜಲಾಟಿನಲ್ಲಿ ಅಂಟಿನಂಶ ಇರುತ್ತೆ ಸೊ ಇದನ್ನು ನಾವು ಡಬಲ್ ಬಾಯ್ಲ್ ಮಾಡಬೇಕಾಗತ್ತೆ ಅಂದರೆ ಒಂದು ಪಾತ್ರೆಯಲ್ಲಿ ನೀರು ಕಾಯೋಕೆ ಅದು ಕುದಿಯುವಾಗ ಇನ್ನೊಂದು ಸ್ಟೀಲ್ ಕಪ್ಪಲ್ಲಿ ಈ ಹಸಿ ಹಾಲಿಗೆ ಅಗರ್ ಹಗರ್ನ ಮಿಕ್ಸ್ ಮಾಡಿ ಅದರಲ್ಲಿ ನಾವು ಕಾಯಿಸ್ಬೇಕು ಅಂದರೆ ಇದಕ್ಕೆ ಇದನ್ನು ಕಲಿಸಿದಾಗ ಇದೊಂಥರ ಅಂಟಿನ ಮಿಶ್ರಣ ಬರುತ್ತೆ ಇದಕ್ಕೆ ಸ್ವಲ್ಪ ಪೊಟ್ಯಾಟೊ ಜ್ಯೂಸ್ ಮತ್ತು ಅರ್ಶನ ನೀವು ಕಸ್ತೂರಿ ಅಶ್ನ ಇದ್ದರೆ ಕಸ್ತೂರಿ ಅಶ್ನ ಇರೋ ಅಥವಾ ಬಿಳಿ ಅಶ್ನ ಅಂತ ಸಿಗುತ್ತೆ ಅದು ತೊಗೊಳ್ಬೋದು ಇಲ್ಲಾಂದರೆ ಮಾಮೂಲಿ ನಿಮ್ಮ ಮನೇಲಿ ಯಾವುದೇ ಅಶ್ನ ಇದೆ ಇದನ್ನು ತೊಗೊಳ್ಬೋದು ಇದನ್ನು ತಗೊಂಡು ಡಬಲ್ ಬಾಯಿಲ್ ಮಾಡ್ತಾನೆ ನೀವು ಮಿಕ್ಸ್ ಮಾಡಬೇಕಾಗುತ್ತೆ ಮಾಡಿದಾಗ ಒಂದು ಅನ್ ಅಂಟಿನ ಒಂದು ಮಿಶ್ರಣ ತಯಾರಾಗುತ್ತೆ ಇದನ್ನ ತೆಗೆದು ನೀವು ಮುಖದ ಮೇಲೆ ನಿಮ್ಗೆ ಎಲ್ಲೆಲ್ಲಿ ಕೂದಲಿದೆ ಅಂತ ಅನ್ಸುತ್ತೆ ಅಥವಾ ಪೂರ್ತಿ ಮುಖದ ಮೇಲೆ ಇದನ್ನ ಹಚ್ತಾ ಬರಬೇಕು ಇದನ್ನ ಹಚ್ಚಿ ಒಂದು ಹತ್ತರಿಂದ ಇದು ಇಪ್ಪತ್ತು ನಿಮಿಷ ಆದರೂ ಬೇಕಾಗತ್ತೆ ಒಣಗಕ್ಕೆ ನೀವು ತೆಳುವಾಗ ಹಾಕೊಂಡ್ರೆ ಸ್ವಲ್ಪ ಬೇಗ ಒಣಗತ್ತೆ ದಪ್ಪದಾಗ ಹಾಕೊಂಡ್ರೆ ಮುಕ್ಕಾಲ್ ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಬೇಕಾಗತ್ತೆ ಇದು ಒಣಗಕ್ಕೆ ಇದು ಯಾವಾಗ ಒಣಗತ್ತೆ ಇದನ್ನ ನಿಮ್ಮ ಕೂದಲು ಯಾವ ಕಡೆ ಬೆಳೆದಿದೆ ಇದು ಆಪೋಸಿಟ್ ಡೈರೆಕ್ಷನ್ನಲ್ಲಿ ನಾವು ಪೀಲ್ ಮಾಡ್ತಾ ಹೋಗ್ಬೇಕು ನೀವೆಲ್ಲ ಪೀಲ್ ಪೀಲ್ ಆಫ್ ಮಾಸ್ಕ್ ಯೂಸ್ ಮಾಡೇ ಇರ್ತೀರಾ ಅದೇ ರೀತಿ ಇದನ್ನು ಸಹ ಪೀಲ್ ಮಾಡಿದಾಗ ನಿಮ್ಮ ಮುಖದಲ್ಲಿರುವ ಕೂದಲು ಕೂಡ ಇದ್ರ ಜೊತೆಗೆ ಬರುತ್ತೆ ಅದ್ರ ಜೊತೆಗೆ ನಿಮ್ಮ ಮುಖದಲ್ಲಿ ಇರುವಂತಹ ಡೆಡ್ ಸೆಲ್ಸ್ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಕೂಡ ಇದು ರಿಮೂವ್ ಮಾಡುತ್ತೆ ಇದನ್ನ ರಿಮೂವ್ ಮೇಲೆ ಯಾವುದಾದ್ರೂ ಒಳ್ಳೆ ಮಾಯ್ಚರೈಸರ್ನ ನೀವು ಯೂಸ್ ಮಾಡಬೇಕಾಗತ್ತೆ ಯಾಕಂದ್ರೆ ಕೂದಲು ಇದೆಲ್ಲ ಆಚೆ ಬಂದಾಗ ನಿಮ್ಮ ಮುಖದ ಮೇಲೆ ಪೋರ್ಸ್ ಆಗುತ್ತೆ ಪೋರ್ಸ್ ಆದಾಗ ನಿಮ್ಮ ಮುಖ ಹಾಗೆ ಬಿಟ್ರೆ ಮತ್ತೆ ಧೂಳು ಕೂತ್ಕೊಂಡು ಮತ್ತೆ ಇನ್ನೊಂದಷ್ಟು ಪ್ರಾಬ್ಲಮ್ ಆಗುತ್ತೆ ಸೊ ಮುಖ ಇದನ್ನ ತೊಳೆದು ಬೆಚ್ಚಗಿರೋ ನೀರಲ್ಲಿ ಮತ್ತೆ ಅದರ ಒಂದು ಒಳ್ಳೆ ಮಾಯಶ್ಚರೈಸರ್ನ ನೀವು ಹಚ್ಚಬೇಕಾಗತ್ತೆ ಮಾಶ್ಚರೈಸರ್ ಹಚ್ಚಿದಾಗ ಅದು ಸ್ಕಿನ್ ಬ್ಯಾರಿಯರ್ ತರ ಅಂದ್ರೆ ಲಾಕ್ ಆಗುತ್ತೆ ಆವಾಗ ನಿಮ್ಗೆ ರಂಧ್ರಗಳು ಓಪನ್ ಆಗೋದಿಲ್ಲ ಮುಖ ತಕ್ಷಣನೇ ಇನ್ಸ್ಟೆಂಟ್ ನಿಮ್ಮ ಮುಖದ ಮೇಲೆ ಒಳ್ಳೆ ಗ್ಲೋನ ನೀವು ನೋಡ್ಬೋದು ಇವಾಗ ಮತ್ತೊಂದು ವಿಷಯ ಅಂದ್ರೆ ಎಲ್ರಿಗೂ ಒಂದು ಸಮಸ್ಯೆ ಆಗಿರೋದು ಏನು ಅಂದರೆ ಡಾರ್ಕ್ ಸರ್ಕಲ್ಸ್ ಬಿಕಾಸ್ ಆಫ್ ಇದು ನಾವು ಸ್ಕ್ರೀನ್ ಟೈಮ್ ಜಾಸ್ತಿ ಯೂಸ್ ಮಾಡ್ತೀವಿ ಅಥವಾ ಸ್ಟ್ರೆಸ್ ಜಾಸ್ತಿ ಇರತ್ತೆ ನಿದ್ದೆ ಜಾಸ್ತಿ ಇರಲ್ಲ ಅಥವಾ ಪೌಷ್ಟಿಕಾಂಶ ಕೊರತೆಯಿಂದ ಏನಾಗುತ್ತೆ ನಮಗೆ ಡಾರ್ಕ್ ಸರ್ಕಲ್ಸ್ ಜಾಸ್ತಿ ಬರ್ತಾ ಇದೆ ಮತ್ತೆ ಕೆಲವರು ಹೆಣ್ಮಕ್ಳು ಹೇಳ್ತಾರೆ ಮೇಡಮ್ ನನ್ನ ಮುಖದಲ್ಲಿ ತುಂಬ ಡಿಸ್ಕಲರೇಷನ್ ಆಗ್ತಾ ಇದೆ ಬಾಯಿಸುತ್ತಾ ನನಗೆ ಕಪ್ಪಾಗ್ತಾ ಇದೆ ಅಂತ ಇದು ಡ್ಯೂ ಟು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕೂಡ ಈ ಡಿಸ್ಕಲರೇಷನ್ ಆಗುತ್ತೆ ಈ ಡಿಸ್ಕಲರೇಷನ್ ಅನ್ನೋದು ಒಂದು ಪಿಗ್ಮೆಂಟೇಷನ್ ತರ ಕಾಣಿಸುತ್ತೆ ಸೊ ನೀವು ಮೇಕಪ್ ಮಾಡ್ಕೊಂಡು ಇದು ಒಂಥರ ಒಂದೊಂದು ಕಲ್ಲ ಒಂದೊಂದು ಕಲರ್ ಒಂದೊಂದು ಥರ ಕಾಣಿಸ್ತಾ ಇರುತ್ತೆ ಮತ್ತೆ ಬಾಯಿಸುತ್ತ ಕಪ್ ಕಾಣಿಸ್ತಾ ಇರತ್ತೆ ಒಂಥರ ಅದು ಗ್ರೇಯಿಶ್ ಕಲರ್ ತೋರ ಕೂಡ ಕಾಣಿಸುತ್ತೆ ಮೇಕಪ್ ಮಾಡಿದಾಗ ಸೊ ಈ ಡಿಸ್ಕಲರೇಷನ್ನ ಹೇಗೆ ತೆಗೀಬಹುದು ಅಂದ್ರೆ ಗುಡುಚಿ ಅಂತ ಹೇಳ್ತೀವಿ ಇಲ್ಲ ಹರಿತಾಕಿ ಇದು ಮಾಮೂಲಿ ಗ್ರಂಥಿ ಅಂಗಡಿಗಳಲ್ಲಿ ನಮಗೆ ಸಿಗುತ್ತೆ ಇದನ್ನ ತಗೊಂಡು ಬಂದು ಈ ತೇಯು ಕಲ್ಲಿ ಇರುತ್ತಲ್ಲ ಅದರಲ್ಲಿ ನಾವು ಹಾಲು ಅಂದ್ರೆ ಹಸಿ ಹಾಲ್ ಹಾಕ್ಬಿಟ್ಟು ಅದನ್ನ ಅದರಿಂದ ನಾವು ಈ ಹರಿತಾಕಿನ ತೇಯ್ಬೇಕು ಹರಿತಾಕಿನ ತೇದು ಅದರಲ್ಲಿ ಬರುವಂಥ ಗಂಧವನ್ನು ಸ್ವಲ್ಪ ಅದಕ್ಕೊಂಚೂರು ಅಶ್ನ ಬೇಕಾದರೆ ಕಸ್ತೂರಿ ಅಶ್ನವನ್ನು ಮಿಕ್ಸ್ ಮಾಡಿಕೊಂಡು ಈ ಬರುವಂಥ ಗಂಧನ ಕಣ್ಣಿಸುತ್ತಾ ಡೈಲಿ ಮಲಗೋಕೆ ಮುಂಚೆ ಹಚ್ಚೋದ್ರಿಂದ ಮತ್ತು ಬಾಯಿಸುತ್ತ ಏನು ನಮಗೆ ಒಂದು ಡಿಸ್ಕಲರೇಷನ್ ಆಗ್ತಾ ಇದೆ ಅಂತ ಅಂದ್ಕೊಳ್ತೀವಿ ಅದು ಕೂಡ ಇದು ಒಂದು ವಾರದಲ್ಲಿ ಹೋಗುತ್ತೆ ಮತ್ತು ಲಿಕೋರೈಸ್ ಆದರೆ ಅತಿ ಮಧುರ ಚಕ್ಕೆ ಅಂತ ಹೇಳ್ತೀವಿ ಇದು ಕೂಡ ಗ್ರಂಥಿಗೆ ಅಂಗಿಲಿ ಸಿಗುತ್ತೆ ಇದು ಕೂಡ ಇದು ಈ ಗಂಧವನ್ನು ಒಂದು ಹಸಿ ಹಾಲಿನಲ್ಲಿ ನಾವು ತೇಯ್ದು ಇದನ್ನು ಕೂಡ ನಾವು ಎಲ್ಲೆಲ್ಲಿ ನಮಗೆ ಡಿಸ್ಕಲರೇಷನ್ ಆಗಿದೆ ಪಿಗ್ಮೆಂಟೇಷನ್ ಆಗಿದೆ ಡಾರ್ಕ್ ಸ್ಪಾಟ್ಸ್ ಆಗಿದೆ ಮೆಲಸ್ಮಾ ಆಗಿದೆ ಇದನ್ನೆಲ್ಲವನ್ನು ಈ ಒಂದು ಲಿಕೊರೈಸ್ ನಾವು ಗುಣಪಡಿಸ್ತಾ ಹೋಗ್ಬೋದು ಜೊತೆಗೆ ಇದಕ್ಕೆ ಸ್ವಲ್ಪ ಅರಿಶಿನವನ್ನು ನಾವು ಮಿಕ್ಸ್ ಮಾಡಬೇಕಾಗುತ್ತೆ ಅರಿಶಿನವನ್ನು ಮಿಕ್ಸ್ ಮಾಡ್ತಾ ಹೋದರೆ ಇದು ಕೂಡ ಅಂದರೆ ಡಿಸ್ಕಲರೇಷನ್ ಮತ್ತು ಇನ್ಫ್ಲಮೇಷನ್ನು ಏನಾಗಿರುತ್ತೆ ಅದನ್ನೆಲ್ಲ ನಮಗೆ ಈ ಡಾರ್ಕ್ ಸ್ಪಾಟ್ಸ್ ಎಲ್ಲ ತಿಳಿಯಾಗ್ತಾ ಹೋಗುತ್ತೆ ಇದ್ರ ಜೊತೆಗೆ ನಾವು ಈ ಎಲ್ಲವನ್ನು ಬೇಕಾದ್ರೂ ನಾವು ಮಿಕ್ಸ್ ಮಾಡಿ ಒಟ್ಟಿಗೆ ಹಾಕ್ಕೊಬೋದು ಹರಿತಾಕಿ ಲಿಕೋರೈಸ್ ಮತ್ತು ಕಸ್ತೂರಿ ಅರ್ಶನ ಇದು ಮೂರನ್ನು ನಾವು ತೇಯ್ದು ದಿನ ನೈಟ್ ಮಲಗುವಾಗ ಹಚ್ಚಿ ಬೆಳಗ್ಗೆ ತೊಳಿಬೋದು ಇದಿಷ್ಟನ್ನು ನಾವು ಮಾಡ್ತಾ ಬಂದರೆ ನಮ್ಮ ಮುಖದ ಮೇಲೆ ಇರುವ ಪಿಗ್ಮೆಂಟೇಷನ್ ಮೆಲಸ್ಮಾ ಮತ್ತು ಏನು ಡಿಸ್ಕಲರೇಷನ್ ಮತ್ತು ಡಾರ್ಕ್ ಸರ್ಕಲ್ಸ್ ಇದೆ ಇದು ಕ್ರಮೇಣ ಒಂದು ವಾರದಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ ನೋಡಿದ್ರಲ್ಲ ವೀಕ್ಷಕರೇ ಈ ಎಪಿಸೋಡಲ್ಲಿ ಹ್ಯಾಂಡ್ ಕೇರ್ ಮತ್ತು ಲೆಗ್ ಕೇರ್ ಮತ್ತೆ ಮತ್ತು ಡಾರ್ಕ್ ಸರ್ಕಲ್ ಅನ್ವಾಂಟೆಡ್ ಹೇರ್ಸ್ ಬಗ್ಗೆ ತಿಳ್ಕೊಂಡ್ವಿ ಮತ್ತೊಂದು ಎಪಿಸೋಡಲ್ಲಿ ಮತ್ತೊಂದಷ್ಟು ವಿಷಯದ ಬಗ್ಗೆ ತಿಳ್ಕೊಳ್ಳೋಣ ಅಲ್ಲಿವರೆಗೂ ನಮಸ್ಕಾರ